ದರ್ಶನ್.
ಮಗನ ಡಿ ಬಾಸ್ ದರ್ಶನ್ ಅವ್ರು ಕೇಳಿಸ್ಕೊಂಡ್ರೆ ಬಂದ್ರೆ ಮೆಟ್ ಮೆಟ್ಲೆ ಹೊಡೆದು ಗಿಡದಾರ ನನಗೆ.
ನೀನೇ ಅಂದಲ್ಲ?
ನಾನ್ ಡಿ ಬಾಸ್ ಅಲ್ಲ.
ಮತ್ತೆ?
ಕಿಚ್ಚ ಸುದೀಪ್.
ಕಿಚ್ಚ ಸುದೀಪ್?
ಹ್ಮ್.
ನೀ ಕಿಚ್ಚ ಸುದೀಪ್?
ಹ್ಮ್. ನಾನ್ ಯಾರು?
ಯವ್ವ, ಬಿಡಲಿವ ಕಿಚ್ಚ ಸುದೀಪ್.
ಏಯ್, ನಾವು ಅವ್ರು ಕೇಳಿಸ್ಕೊಂಡ್ರೆ ನಾಯಿ ಹೊಡೆದ ಹೊಡಿತಾರ ಮಗನ.
ಹಂಗೆ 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 ಮಾಡ್ತೀನಿ.
ನಾನ್ ಯಾರು?
ಯಾರು ಒಬ್ಬರ ಕಿಚ್ಚ ಸುದೀಪ್ ಅಲ್ಲ?
ಅಲ್ಲ.
ಮತ್ತೆ?
ಭಾಗ್ಯೇಶ್ ಹೂಗಾರ್.
ಮತ್ತೆ ಅಲ್ಲಿ ಕೂತಾನ.
ಅವ್ರು ಯಾರು ಜೂನಿಯರ್ ಭಾಗ್ಯೇಶ್ ಹೂಗಾರ್ ಇರ್ಬೇಕು ನೋಡಿ, ಯಾರಿಗಾರ ಕರ್ಕೊಂಬಂದು ಕುಂದಿರ್ಸಿ. ನಾನ್ ಯಾರು?
ಯಪ್ಪ, ಭಾಗ್ಯ ಸುಗಾರು ಹೇಳಕತ್ತ ಅಣ್ಣ.
ನೀನ್ ನಾವು ಪೇಮೆಂಟ್ ಕಟ್ ಮಾಡಿಗಿಡ, ಅವ್ರು ಒರಿಜಿನಲ್ ಭಾಗ್ಯೇಶ್ ಹೂಗಾರ.
ಎಲ್ಲಿ ಬಂದ್ರು ಅಲ್ಲೇ ಬರ್ತೀವಲ್ಲ ಯವ್ವ.
ಮಗ ನಮ್ಮ ಸಭಾಸಕ್ ಬರ್ತಾನ್ರಿ. 90 ಹೊಡೆದ್ರು ನಾವು ಪರಮಾತ್ಮಗ ಬುಡಕಿಳಿಸೋರು ನಾವು. ಪರಮಾತ್ಮನ ಮೈಯಾಗದಾನ.
ಇದ್ರು ಇರ್ಬೋದು ನಿನ್ನ ಬಲ್ಲಿ.
ಇರ್ತಾನ ಮಗನ.
ಬಸ್ಯ.
ಹಾ.
ಎಲ್ಲಿ ಹಾರ ಬರ ಏನ್ ಸನ್ಮಾನ ನಿಂದು?
ಏ, ನಮ್ಮ ಊರಾಗ ಏನದ್ ಮಾಡ್ರಿ ನೀವು?
ಏನು?
ಮಲಗಾಡದಾಗ ನಾನಾ ದೊಡ್ಡ ಫೇಮಸ್ ಕಲೆಗಾರ, ಟ್ಯಾಲೆಂಟೆಡ್ ಪರ್ಸನ್ ಅಂತೇಳಿ ಇಡೀ ಊರ್ ಮಂದಿ ಸೇರಿ ಹಾರ ಹಾಕಿ ಕಳಿಸ್ಯಾರ.
ನಿನಗ?
ಹಾ.
ಏನ್ ಟ್ಯಾಲೆಂಟ್ ಅಲ್ಲಿ ನಿಂದು?
ನನ್ನ ಹವಾ ನೋಡ್ತೀಯನ?
ಹವಾ?
ಸಂಘದವ್ರೇ ನೋಡ ಮಗನ, ನಮ್ಮ ಸಂಘ ಬಹಳ ರಿಜಿಸ್ಟರ್ ಆಗಿಲ್ಲ ಅಂದ್ರು ಫುಲ್ ಫೇಮಸ್.
ಫೇಮಸ್ ಮಾಡಕ ನಿಂತೀನಿ.
ನೋಡ್ತೀಯನ?
ನೋ.
ಸಂಘದವ್ರೇ ರಚಿಗೆ ಇದ್ದಿರ್ತಾರ.
ರೊಚ್ಚಿಗೆದ್ದರು.
ಹಾ.
ಬಸ್ಯ, ನಿನ್ ಟ್ಯಾಲೆಂಟ್ ಏನಲ್ಲಿ?
ಏ, ನನ್ನ ಟ್ಯಾಲೆಂಟ್ ನೀವು ಏನ್ ಕೇಳ್ತೀರಿ ಕೇಳ್ರಿ, ಮೊದಲು ನನ್ನ ಹೆಸರು ಕೇಳ್ರಿ.
ಹೆಸರು ಕೇಳಿ.
ಹಾ.
ನಿನ್ನ ಹೆಸರು ಏನ್ಲಪ್ಪ?
ನನ್ನ ಹೆಸರು ಕುಂದುರ್ರಿ.
ಹಾ. ಹಾ, ಕುಂತೆ ಕುಂತಿನ ಹೇಳಲೆ.
ಕುಂದುರ್ರಿ.
ಕುಂತಿನ ಹೇಳಲೆ.
ಕುಂದುರ್ರಿ.
ಏ, ಕುಂತಿನ ಮಳೆ.
ಕುಂದುರ್ರಿ.
ಏ ಅಣ್ಣ, ಬರ್ ಕಳ್ಸ ಕಳ್ಸ ಕಡೆ.
ಏ ನಿಮ್ಮ ಅವನ, ನನ್ನ ಹೆಸರ ಕುಂದುರ್ರಿ. ಯಾವ ಯಾವ?
ಎಷ್ಟು ಗಣಮಗರ ಯಾವ?
ನಮ್ಮ ಊರನೂರು ಇಟ್ರ.
ನಿಮ್ಮ ಅಪ್ಪನ ಹೆಸರು?
ಇವ್ರಿಟ್ರು. ಆ.
ಸಾಕು, ಟೇಸ್ ಮುರಿದಿತ್ತು.
ಮಗನ ಟೇಜ್ ಮುರಿ ಬರುವಂತ ಮಲಗಣ ಕಂಪ್ಯೂಟರ್ ನೋಡಿ ಹಂಗ ಗಟ್ಟಿ ಕೂತಾರ್ರಿ. ಏನು ತಿಳಿದಿ?
ಆನೆ ಮರಿ ಇದ್ದಂಗ ನಿಮ್ಮ ಮಕ್ಕಳ. ಅಲ್ಲ, ನಿಮ್ಮ ಅಪ್ಪನ ಹೆಸರು?
ನಮ್ಮ ಅಪ್ಪನ ಹೆಸರು ನಿಂದ್ರಿ.
ಹಾ. ಹಾ, ನಿಂತೆ.
ನಿಂತಂದ್ರ ನಾ ಏನ್ ಮಾಡ್ಬೇಕು? ಭಜನೆ ಮಾಡ್ಬೇಕು
ನಿಂತಿನ ಹೇಳಿ.
ಸರ.
ಹಾ.
ಅದನ್ನೆಲ್ಲ ಬಿಡ್ರಿ.
ಹಾ.
ನಮ್ಮೂರ ಹೆಸರು ಕೇಳ್ರಿ.
ನಿಮ್ಮೂರ ಹೆಸರು?
ಆ.
ನಿಮ್ಮೂರ ಹೆಸರು
ಹೊಯ್ಕೋರಿ.
ಯಾರು ಯಾರು ನಾಯಕ ಹೋಯ್ಕೋಯ್ ನನಗೆ.
ಏಯ್, ನೀವು ಹೊಯ್ಕೊಳ್ಳೋದಲ್ರಿ, ನಮ್ಮೂರ ಹೆಸರು ಹೊಯ್ಕೋರಿ.
ಹಾ, ಒಳಗೆ ಹೊಯ್ಕೋಪ್ಪ.
ಒಟ್ಟು ಹೊಯ್ಕೊಳಕ್ ಹಚ್ಚಿ ನನ್ನ ಬಸ್ಸ.
ಹಾ.
ಬೈ.
ಹೇಳ್ರಿ.
ನಿನಗೊಂದು ಮೂರು ಕ್ವಶನ್ ಕೇಳ್ತೀನಿ.
ಮೂರು ಕ್ವಶನ್?
ಹ್ಮ್.
ನಾನು ಕ್ವಶನ್ ಕೇಳ್ತಾನಂತ್ರಿ ಮಗನ. ಪ್ರತಿ ಒಂದು ಕ್ವಶನ್ಗಳಿಗೆ ಆನ್ಸರ್ ಕೊಡ್ತೀನಿ ಅನ್ನೋದು ನಮ್ಮ ಸಂಘದವ್ರಿಗೆ ಅಷ್ಟೇ ಗೊತ್ತು. ನೋಡ್ತೇನ ಸಂಘದವ್ರೇ? ನೋಡ, ಹರ್ಕೊಂಡ ತಿಂತಾರ ಮಗನ, ಕೇಳ.
ನೀವೇ ನೂರು ರೋಚಿಗೆ ಅಂತ ಗೊತ್ತಿರಲ್ಲ.
ಹೌದು, ಬಿಟ್ರೆ ನಿನಗ ನಡು ಊರಾಗ ಕಡ್ಯಾಕ ನಿಂತಿರಲ್ಲ ಮರ್ಯ.
ಆಯ್ತು ಆಯ್ತು, ಕೇಳ್ತೀನಿ ಬಾ.
ಕೇಳ.
ಕೇಳ.
ಕೇಳ. ಹಾ, ಏ ಅಣ್ಣ, ಒಂದ್ 2 ರೂಪಾಯಿ ವಿಕ್ಸ್ ಚಾಕ್ಲೇಟ್ ತಂದು ಕೊಡು.
ಗಂಡ ಸಲ ಮಾಡ್ಕೋತೀನಿ.
ಹಾ, ಹಿಂಗ. ಹಾ.
ಗಂಡ ಬೇರುಂಡ ಅಂದ್ರೆ ಎಲ್ಲಿ?
Once more.
ಗಂಡ ಬೇರುಂಡ ಅಂದ್ರೆ ಏನು?
ಏನಂದ್ರಿ? ಕೇಳಿಲ್ಲ.
ಕೇಳಿ.
ಏನಮ್ಮ?
ಬೈ.
ಹಾ.
ಗಂಡ ಬೇರುಂಡ ಅಂದರೇನು?
ಗಂಡ ಬೇರುಂಡ ಎಂದರೆ ಗಂಡ ಹೆಂಡತಿ ಮನೆಯಲ್ಲಿ ಕೂತ್ಕೊಂಡು ಇಬ್ರು ಉಂಡರೆ ಅದು ಗಂಡ ಬೇರುಂಡ.
ಈ ನಮೂನಿ ಆನ್ಸರ್ ಅಣ್ಣ, ಅದು ಕರೆಕ್ಟ್ ಅದ.
ಹಂಗೈತಿ.
ಕೇಳೋಲ್ಲ ಕೇಳದೆ.
ಸಂಘದವ್ರಿ.
ನೀವು ಒಪ್ಪಿದ ಮೇಲೆ ನಂದೇನದು?
ಹಾ.
ಇದ್ರು ಇರ್ಬೋದು.
ಚಾಲು ಮಾಡಿ.
ಇನ್ನೊಂದು ಡೋರ್ ಡೆಲಿವರಿ ಅಂದ್ರೆ ಇಲ್ಲಿ?
ಏನ?
ಡೋರ್ ಡೆಲಿವರಿ ಅಂದ್ರೆ ಏನು?
ಏನ ಹಣ್ಣಕ್ಕೂ ಬರಂಗಿಲ್ರಿ. Door delivery.
ನಾವು ಹೆಂಗ ನೋಡು, ಡೋರ್ ಡೆಲಿವರಿ ಅಂದ್ರೆ ಏನು?
Door delivery.
ಹಾ ಹಾ
ಒಂದು ಗರ್ಭಿಣಿ ಮಹಿಳೆ ಹಾಸ್ಪಿಟ್ಲಿಗೆ ಹೋಗುವ ಮುನ್ನ ಡೋರಲ್ಲಿ ಡೆಲಿವರಿ ಆದರೆ ಅದು ಡೋಲು ಡೆಲಿವರಿ ಎನ್ನುವರು.
ಹಾ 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 ಈ ಆನ್ಸರ್ ಕರೆಕ್ಟಾ? ಬಗಸನ ಕರೆಕ್ಟಾ?
ಬಾಗೇಶ್ ಅಣ್ಣ ಗೊತ್ತಿದ್ರೆ ನನಗ್ಯಾಕೆ ಇಲ್ಲಿ ನಿಂದಿರ್ತಿದ್ದ?
ಸಂಘದವ್ರು ಕೇಳ, ನನಗೂ ಗೊತ್ತಿಲ್ಲ ಅದು.
ಇಲ್ಲ ಅಂದ್ರೆ ಆ ಸಂಘ ಬ್ಯಾಡ, ಒಂದ್ ಸ್ವಲ್ಪ ತ್ರಾಸ ಬಾಳ್ದಾಗದಾರ ಸಂಘದವ್ರಿ. ಈ ಸಂಘ ಫುಲ್ ಸೈಲೆಂಟ್ ಅಪ್ಪ, ನಮ್ಮ ಸಂಘದವ್ರಲ್ಲ ಅವರು.
ಆಯ್ತು ಆಯ್ತು ಆಯ್ತು, ಬರಬರಿ ಅಣ್ಣ, ಬರಬರಿ ಇರ್ತದ. ಇನ್ನೊಂದು ಕೇಳ.
ಇನ್ನೊಂದ್ರಿ?
ಹಾ.
ಕೇಳ್ರಿ ಅವ್ನ ಅವನ.
ಎಲ್ಲಿಗಾರ ಹೊಡ್ಕೊಂಡಿ?
ಇಲ್ಲ, ಕಾಲಿಗೆ ಹೊಡ್ಕೊಂಡೆ.
ಹಾ ಹಾ ಮೂಲ ವಸ್ತುಗಳು ಅಂದ್ರೇನು? ಅದಕ್ಕೊಂದಿಷ್ಟು ಉದಾಹರಣೆ ಕೊಡ್ಲಿ. ಏಯ್, ಗೋರಿಲ್ಲ ಬಾಯ್ ತಗ್ನ ಮಾಡಿ ಯಾವಲೇ?
ಏನ್ರಿ? ಮೂಲ ವಸ್ತು ಎಂದರೇನು?
ಹಾ.
ಅಣ್ಣ ಕೇಳಕತ್ತನ. Once more.
ಹಾ, ಒನ್ಸ್ ಮೋರ. ಮೂಲ ವಸ್ತುಗಳಂದ್ರೇನು? ಅದಕ್ಕೊಂದಿಷ್ಟು ಉದಾಹರಣೆ ಕೊಡು.
ಮೂಲ ವಸ್ತು ಎಂದರೆ ಮೂಲೆಯಲ್ಲಿರುವ ವಸ್ತುಗಳೇ ಮೂಲ ವಸ್ತು.
ಹಾ. ಹಾ.
ಉದಾಹರಣೆ ಬಾಟ್ಲಿ, ಕಸ, ನೀನು.
ಹಾ. ಹೌದು. ಬಾರ್ಲಿ ಕಸ ಯಾವ?
ಅವಲ್ ಬಿಡ್ರಿ. ಅಲ್ರಿ, ಬರ್ರಿ ನಾವು ನೀವು ಕ್ವಶನ್ ಕೇಳಕತ್ರಿ, ನನಗೂ ಕ್ವಶನ್ ಕೇಳಕ್ ಬಿಡ್ರಲ್ಲ.
ಹ್ಮ್. ನೀ ಕೇಳ್ತಿ?
ನಾ ಪ್ರಶ್ನೆ ಕೇಳಿದ್ರಿ ಇವತ್ತಿನವರೆಗೂ ಜಗತ್ತಿನ್ಯಾಗ ಯಾರು ಉತ್ತರ ಕೊಟ್ಟಿಲ್ರಿ.
ಇದು ನೋಡಿರನ, ಚಂದ್ರದ ಮ್ಯಾಗ ಮೊದಲನೇ ಕಾಲಿಟ್ಟವ್ರು ಯಾರು? ನೀಲ್ ಆರ್ಮ್ಸ್ಟ್ರಾಂಗ್. ಬಲಗಾಲಿಟ್ಟವ್ರು ಯಾರು? ಏಯ್, ಎಡಗಾಲ ನೀರ ನೀಲ್ ಆರ್ಮ್ಸ್ಟ್ರಾಂಗ್ ಇಟ್ರ, ಬಲಗಾಲ ಇಟ್ಟವನ ನಾನು. ಯಾರಿಗೂ ಗೊತ್ತಿಲ್ಲದು, ನಮ್ಮ ಅಪ್ಪ ಬೈತಾನ ಪಬ್ಲಿಕ್ ಮಾಡಿದ್ರೆ ಅಂತ ಹೇಳಿಲ್ಲ. ಚಲೋ, ಪ್ರಶ್ನೆ ನಾ ಕೇಳ್ತೀನಿ.
ಹಾ, ಪ್ರಶ್ನೆ ನನಗೆ ಕೇಳ್ತಿ?
ಹಾ, ಮತ್ ನಿನಗ ಕೇಳ್ತೀನಿ.
ಇಲ್ಲಿ ನಮ್ಮ ಊರ ನನ್ನ ದೊಡ್ಡ ಸಾಲಿನ ಯಾರು ಕಲ್ತಿಲ್ಲ.
ಅಬ್ಬ ಅಬ್ಬ, ನೀನು ಟಾಪನ್ನು ಕಲ್ತಿಯನ?
ಅಲ್ಲೇ ಮೂರಂತ ಸಾಲೆ ಕಲ್ತಿನ.
ಮೂರಂತ ಸಾಲ್ಯಾಗ ಅದೇನ್ ಕಲ್ತಿಲ್ಲ ಅಂತದು?
ABCD.
ಏ ನೀ ಇದು ಹಂಗದವ್ರೇ ಯಾತ್ರ ಅದಿರಿಲ್ಲ ಅಂತ ನೋಡಿದ್ನಳ. ಪ್ರಶ್ನೆಗೆ ಬಾ.
ಹಾ ಹಾ ಕೇಳ.
ನಮ್ಮ ರಾಷ್ಟ್ರೀಯ ಪಕ್ಷಿ ಯಾವುದು?
ಹಾ ಹಾ,
ಗುಡ್ಡು ಅಂತಾನಲ್ರಿ ಅವನವ.
ನಾನ್ ಜೋಡಿ ಕಲ್ತಾನ ಅವನು. ಇಬ್ರು ಕ್ಲಾಸ್ಮೇಟ್ ಅಣ್ಣ ಇರ್ಬೋದು. ಇಲ್ಲಿ it easy, it easy question.
ಪಟ್ಟನ ಹೇಳಿ ಲುಂಗ್ ಉದ್ರಾಗತ್ತದ.
ಗಟ್ಟಿ ಕಟ್ಕೊಂಡ್ಬಿಡ್ಬೇಕಪ್ಪ. ಅಲ್ಲ, ಇಟ್ಟಿಟ್ಟು ಸಣ್ಣ ನೋಡ್ರಿ ಆಯ್ತು, ಇಲ್ಲಿ ಇಲ್ಲಿ ಕೂತವಲ್ಲ.
ಸಣ್ಣ ಹುಡುಗರು ಹೇಳ್ತಾರ, ನೀ ಹೇಳ, ನಮ್ಮ ರಾಷ್ಟ್ರೀಯ ಪಕ್ಷಿ ಯಾವುದು?
ಏ ಹ್ಞೂ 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 ಏನಕ್ಕ ಬಂದ ನಾವು ತಡ್ಕೊರಿ. ಹಾ, ನಾ ಅಲ್ಲ ದೊರ, ಬಾ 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 ಬಾ, ಅನ್ಸ್ಬಿಡ ಬಾ ನೀ.
ಅಯ್ಯೋ ಅಯ್ಯೋ ಹಂಗ ಕರಿತೀವಿ ಹೋಗಿ ನೀನು.
ಅವನು ಸ್ವಲ್ಪ ನಮ್ಮ ಕಡೆ ಅದಾನ. ಅವನ ತಲೆಗೂ ಕೂದ್ಲಿಲ್ಲ, ನನ್ನ ತಲೆಗೆ ಹೋಗ್ಯಾವ. ಹಾ, ಹೇಳಪ್ಪ ಆನ್ಸರ್ ಹೇಳು. ಕೇಳಿದಿಲ್ಲ.
ನಮ್ಮ ರಾಷ್ಟ್ರೀಯ ಪಕ್ಷಿ ಯಾವುದು?
ನವೀನ್.
ನವಿಲು. ನವಿಲು ಅಂತ ಹೇಳಿ ಮುಂದೆ ಕುಂತವ್ರಿಗೂ ಗೊತ್ತೈತಿ, ಹಿಂದೆ ಕುಂತವ ಬಾಗೇಶಣ್ಣಗೂ ಗೊತ್ತೈತಿ. ಗಂಡ ನವಿಲು, ಹೆಣ್ಣು ನವಿಲು.
ಅಲ್ಲಿ ಅದ್ರ ಹೆಂಗ್ ಹೆಣ್ಣಾಗಣ ಯಾವ ದೇವ.
ಏ ಪ್ರಶ್ನೆ ರೀ, ಪ್ರಶ್ನೆಗೆ ಉತ್ತರ ಬೇಕು ಸಂಘದವ್ರಿ. ಅವಾಗ ಅಂದಂಗಿಲ್ಲ.
ಅವರು ಬಾಲ ನೋಡಿಲ್ಲತ್ರಿ, ಏನು ಕಿವ್ಯಾಗ ಹೇಳ್ತೀವಿ.
ನೀವು ಬಾಲಾರ ಐತ್ರಿ, ಬೇರೆ ಐತ್ರಿ, ನನ್ನ ಪ್ರಶ್ನೆಗೆ ಉತ್ತರ. ಇನ್ನೊಂದು ಪ್ರಶ್ನೆ,
ಇನ್ನೊಂದು ನಿಂದ್ರಿ, ಇವ್ನು ಕಳ್ಸು ಹೋಗಿ ನೀ ಕುಂದ್ರ ಹೋಗಿ ಸಾಕು.
ನಮ್ಮ ರಾಷ್ಟ್ರೀಯ ಪ್ರಾಣಿ ಯಾವುದು?
ಅಲ್ಲಿ ನಾನೇನು ಒಂದನೇ ಎರಡನೇ ಹುಡುಗ ಮಾಡಿ ಹೆಂಗೆ ಈಟಿ ಈಜಿ ಕೇಳ್ತೀವಲ್ಲ ಇಲ್ಲಿ. ನಾ ಹೇಳಲ್ಲ ಇದಕ್ಕೆ, ನಮ್ಮ ಭಾಗೇಶ್ ಅಣ್ಣ ಹೇಳ್ತಾನೆ. ಅಣ್ಣ ಬಾಣ, ನೀ ನಿನ್ನ ಬಂಡ ಧೈರ್ಯ ಅದು ನಿಂದು. ಬಾ ಬಾಣ ಕೇಳ. ಏಯ್ ಹುಲಿ ಬಂದ ಕೇಳಿ.
ಏನ್ ಕೇಳ್ಬೇಕು?
ಸೊಮ್ಮು ಸ್ವಲ್ಪ ಮರ್ಯಾದೆ ಅದ. ಇಬ್ರು ಕೂಡ ನಡು ಹಾಕಿ ಜಡ್ಜ್ ಅದಿಡು ತೆಗೆದಿಚ್ಚಿ ಪೇಮೆಂಟ್ ಕೊಡ್ಲಾರ್ದಂಗೆ ಮಾಡಿಟ್ರಪ್ಪ. ಕಾಲು ಬೀಳ್ತೀನಿ, ಸುಮ್ ಬಿಡ್ರಿ. ಸರಳ ಪ್ರಶ್ನೆ ಇದ್ರೆ ಕೇಳ್ರಿ ನಾನು.
ಇದು ಇದು ಸರಳ ಅಣ್ಣ.
ನಾವು ಕೇಳುವುದ ಸರಳ ಪ್ರಶ್ನೆ, ಆದ್ರ ಮಂದಿಗೆ ಕಠಿಣ ಆಗಬೇಕು. ಸಂಘದವ್ರೇ, ನಮ್ಮ ರಾಷ್ಟ್ರೀಯ ಪ್ರಾಣಿ ಯಾವುದು?
ಹೇಳಣ್ಣ, ಹೇಳಿ ಹೇಳಿ.
ಅಣ್ಣ, ನಾ ಹೇಳ್ಬೇಕಾದ ಉತ್ತರ?
ಹೇಳ್ಬೇಕು.
ಹೇಳ್ತೀನಿ.
ಅಲ್ರಿ, ಮಂದಿಗೆ ಪೇಮೆಂಟ್ ಕಟ್, ಡ್ಯಾನ್ಸ್ ಮಾಡಲಿಲ್ಲ ಅಂದ್ರೆ ಪೇಮೆಂಟ್ ಕಟ್ ಅಂತಾರ. ಈಗ ಡೈಲಾಗ್ ಹೇಳಿಕಂದ್ರೆ ಡಬಲ್ ಪೇಮೆಂಟ್ ತೆಗೆದವ್ರೆ. ಹಾ.
ನಮ್ಮ ರಾಷ್ಟ್ರೀಯ ಪ್ರಾಣಿ ಹುಲಿ. ಎಣ್ಣ ನಿಂದ್ರ. ಹುಲಿ ಅಂತ ಘೋಷಣೆ ಯಾವಾಗ ಮಾಡಿದಾರೆ ಗೊತ್ತಿಲ್ಲ. ಆ ಘೋಷಣೆ ಮಾಡಾಗ ಅದು ಗಂಡಿತ್ತು ಹೆಣ್ಣಿತ್ತು ಗೊತ್ತಿಲ್ಲ. ಅವ್ರನ್ನ ಫೋನ್ ಮಾಡಿ ಮುಂಜಾನೆ ಕೇಳಿ ಹೇಳ್ತೀನಿ. ಓಕೆ, ಆಗ್ಬೋದಾ?
ಆಗ್ಬೋದು.
ಆಗ್ಬೋದು. ನಾ ಸೋತಿಲ್ಲಪ್ಪ, ಧನ್ಯವಾದಗಳು.
ಪೂರಾ ದಂಡಿಗೆ ಹಚ್ಚಿದವ. ಆಯ್ತು.
ನಮ್ಮ ಏಯ್ ಬಿಡುವಲ್ಲ, ದಂಡಿಗೆ ಹಚ್ಚಾರ. ರಾಷ್ಟ್ರೀಯ ಪ್ರಾಣಿ ನೀ ಹೇಳು ಮಗನ.
ಹುಲಿ ಹುಲಿ.
ಹುಲಿಯ? ಹ. ಅದು ಗಂಡು ಹುಲಿಯೋ ಹೆಣ್ಣು ಹುಲಿಯೋ?
ಅಲ್ಲೋ ಅಣ್ಣ ಅಟ್ಟು ಟಾಯಲ್ದ ಸುತ್ತಿ ಹೊಡೆದಂಗ ಹೇಳಿದ್ರು ಮತ್ತೆ ಬಿಡ ಬನ್ನಿ.
ಏನ್ ತಿಳಿದಿರಿ ನೀವು ನನಗ ಸರ? ನನ್ನ ಟ್ಯಾಲೆಂಟ್ ಬಗ್ಗೆ
ಸಾವ್ಕಾಸ್ ಸಾವ್ಕಾಸ್ ಏ.
ಭಾಳ ಡೇಂಜರ್ ಅದೀನ್ರಿ ನಾನು. ಅವನವನ ನಾನು ಎಲ್ಲಾ ಕಡೆ ಸಿಂಗಿಂಗ್ ಮಾಡಕ್ ನಿಂತಂದ್ರ ಇಂಟರ್ನ್ಯಾಷನಲ್ದಾಗ ಡ್ಯಾನ್ಸಿಂಗ್ ಅವಾರ್ಡ್ ಕೊಟ್ಟಾರ ನನಗ.
ಕೊಟ್ಟರು ಸೂರ್ ಮಕ್ಕಳ ಮತ್ತೆ.
ಏನಂತ ಮಾಡ್ರಿ, ಸಿಂಗಿಂಗ್ನ್ಯಾಗ ಡ್ಯಾನ್ಸಿಂಗ್ ಅವಾರ್ಡ್.
ಅದಕ್ಕೆ ಸಿಂಗಿಂಗ್ ನಾ ಡಾನ್ಸಿಂಗ್ ಕೊಟ್ಟನಂದ್ರ ಎಂತ ಗಂಡ ಮಗ ಅಂತೀನಿ.
ಹಾ, ಗಂಡ ಮಗ ನೀವು ಬೇಕಾದ್ರೆ ನೋಡ್ರಿ ಸರ್, ಏನ್ ಹೇಳಿದ್ರು ಟಕ ಟಕ್ ಟಕ ಟಕ್ ಡ್ಯಾನ್ಸ್ ಮಾಡ್ತೀನಿ.
ನೀನೆ ನೋಡುಮ್ಲೆ, ಒಂದ್ ಸಾಂಗ್ ಹಾಕ್ತೀನಿ ನಿನಗೆ.
ಹಾ. ಸಾಂಗ್ ಬೇಕಾದಾಕ್ರಿ.
ಹಾ, ಜಾನಪದ ಜಾನಪದ.
ಜಾನಪದ ಹಾಕಿ ನೋಡ್ರಿ.
ಹಾ, ನಂದು ಕೊಡ್ರ. ಅಯ್ಯೋ, ನಂದು ಎಲ್ಲಿ ಯಪ್ಪು, ನಂದು ತಗೊಂಡಾರ
ಕೊಳದೇನ್ರಿ?
ನನ್ನ ಫೋನ್ ಕೊಡ್ರು ಯವ್ವ.
90 90 ಅಂದ್ರೆ ನಾವು ನಾಯಿ ಕುಡಿ ಆದಾಗ ಆಗ್ಬಿಟ್ಟಿರ್ತೀವಿ. ಸಾಂಗ್ ಅಂತ ನನಗ ಸಂಘದವ್ರೇ ಡ್ಯಾನ್ಸ್ ಮಾಡೋಣ ಮಾಡಕ್ ನಾನು ನಿಂತೀನಿ, ನೋಡಕ್ ನೀವು ನಿಂತಿರಪ್ಪ. ಹಚ್ರು.
ಬಸ ಬಸ ಸಾಂಗ್ ಜಾನಪದ ಸಾಕ್ ಕೊಡ್ರಿ ನನ್ನ ಕೈ.
ಯಾವ್ದು ಫಸ್ಟ್ ಜಾನಪದ? ಹೆಂಗ್ ಹೊಡೆದ್ರಿ?
ಏ ಭಾರಿ ಬರ್ಲಿ ಬಸ.
Thanks ರೀ.
ಏ ಏನ್ ಡ್ಯಾನ್ಸ್ ಇಲ್ಲ, ಏನ್ ಟ್ಯಾಲೆಂಟ್, ಏನ್ ಸುದ್ದಿ.
ಏನ್ ತಿಳಿದ್ರ ನನಗ ನೀವು?
ಅದಕ್ಕೆ ಬಾಗೇಶನ್ ಕಷ್ಟೇ ನೀನು.
ಸಂಘದವ್ರಿ, ನೀವು ಗೊತ್ತಿದ್ದು ಮತ್ತೆ ಕೇಳಲ್ಲ ಅಂತೀರಲ್ಲ ಮರ.
ಇನ್ನೊಂದು ಸಾಂಗ್ಲಿ.
ಇನ್ನೊಂದ್ರೆ ಯಾವ್ದ್ರಿ?
ಹಾ, ಡಿ ಬಾಸ್ ದರ್ಶನ್ ಅವ್ರದ್ದು.
D boss Darshan, D boss ಸಂಘದವ್ರಿ, ಇದ್ರಾಗ ಭಾಳ ಜನ ಅದಾರ.
ಹಾ.
ಹಚ್ರಿ, ಯಾವ್ದು ಹಚ್ತೀರಿ?
ಓಯ್, ಏನ್ ಮಾಡಿದ್ನಿ?
ಡ್ಯಾನ್ಸ್ ಡ್ಯಾನ್ಸ್ ಮಾಡೇನ್ರಿ.
ಅಲ್ಲಿ ಅದು 1.6, ಅದಕ್ಕೂ ಹಿಂಗ.
ಏ, ಬೇರೆದಾಕ್ ಬಿಡ್ರಿ.
ಬೇರೆದ ಗಣಪತಿ ಹಬ್ಬದ ಸಂಬಂಧ arcestra ತರ್ಸ್ಯಾರಿಲ್ಲ, ಅದಕ್ಕೊಂದು ಭಕ್ತಿ ಗೀತೆ ಹಾಕ್ತೀನಿ.
ಭಕ್ತಿಗೀತೆ?
ಯಾವಲೇ?
ಏ, ಯಾಕ್ರಿ ಸರ್, ಏನಾಯ್ತು?
ಭಕ್ತಿ ಗೀತೆ ಎಲ್ಲಿ ಅವ್ರು ಕರ್ಕೊಂಡ್ ಬಂದ್ರು?
ಏ, ತಪ್ಪಾತ್ರಿ ಸರ್, ತಪ್ಪಾತ್ರಿ. ಇನ್ನಂದ್ರೆ?
ಏ ಏ, ನೀ ಹೇಳೋದು ಬೇಡನ, ಇಲ್ಲ ಇನ್ನ ಹಾಕ್ತೇವೆ.
ಈಗ ಯಾವ್ದು?
ಬೈ ಬೈ, ಎರಡು ಹುಡುಗಿಯರು ಬಂದವು, ಹೆಂಗದವು?
ಚಂದ ಅದಾರಿ.
ಅವ್ವ, ನಗತಾರ.
ಹೌದು, ಈಕಿ ಗೋಬಿ ಅಂದ್ರೆ ಭಾಳ ಇಷ್ಟ ರೀ. ಆಕಿ ಪಾನಿಪುರಿ ಅಂದ್ರೆ ಭಾಳ ಇಷ್ಟ ರೀ. ಇವ ನಡು ಕೂತ್ ಕೋಲಾಟ ಆಡ್ತಾರ್ರಿ ಇವ.
ಅವ್ರ ಜೋಡಿ ಬಸ್ಯ ಬೈ, ಸರಿ ಸರಿ ಬಾನಿ.
ಲವ್ ಮಾಡ್ತೀರ?
ನೀನು ಲವ್ ಮಾಡ್ಲೆ?
ಮತ್ತೆ ಹಂಗ್ಯಾಕ ಬರ್ಗೆಟ್ ಕರೆಕತ್ತೀವ?
ಹಂಗಲ್ಲ, ಬಾಯ್, ನಿನ್ಗೆ ಹೇಳ್ತ ವಿಷಯ ಹಾಕ್ನಿ. ಅವ್ರ ಜೋಡಿ ನೀನು ರೊಮ್ಯಾಂಟಿಕ್ ಸಾಂಗ್ ಹಾಕ್ತೀನಿ.
ರೊಮ್ಯಾಂಟಿಕ್?
ಕಾಳಜಿ ಕಾಳಜಿ, ಹಂಗ ಅಟ್ಟು ರುಚಿಗಳು ಬೇಡ, ಸ್ವಲ್ಪ ಕಂಟ್ರೋಲ್ ಇರ್ಲಿ. ಹಾ, ಕಂಟ್ರೋಲ್. ಏ, ಕೂತಿರ ಬಾಯ್ ನೀ.
ಬಾ ಬಾ.
ಬಾ ಅವಿ ಬಾ. ಗಾಬ್ರಿ ಹೇಳಕ್ಕೆ ಇಲ್ಲ, ಬಾನಿ ನಾ ಅದನ್ನ. ಯವ್ವ.
ಏ, ಒಬ್ಬೊಬ್ರಿಗೆ ಬೇಡ ಸರ್, ಇಬ್ರಿಗೆ ಕೊಡ್ರಿ. ಸಂಘದವ್ರೇ, ನಿಮಗೆ ಇಬ್ಬಿಬ್ರು ಬೇಕಾ?
ಯಾರ್ರಾಗ ಒಂದ್ ನಾವು ಹೊಡ್ಕೋಬೇಕಂದಿದ್ದಿ, ಎರಡು ನೀನೇ.
ನೀ ಬರಿಗಟ್ಟಿದೆ ಅಂತ ಗೊತ್ತಿದ್ದ ಇಬ್ರು ನಾನೇ ಕರ್ಕೊಂಡ್ ಬಂದಿದ್ದೆ. ಹಚ್ರಿ.
ಹಚ್ಚಲ. ಕೋಲಾಟ.
ಏ, ಏನತ್ರಿ?
ನೀನು ಕರ್ಕೊಂಬಂದ್ ಯಪ್ಪೋ, ಅಲ್ಲಿ ಅವ್ರ ಜೋಡಿ ನೀ ಮಾಡ್ಲಾರ್ದ ಸಂಬಂಧ ನಾ ಮಾಡಕ್ ಹೋಗಿ ಬಿದ್ದು ಕಿಸ್ಕಲ್ ಹಾಕೊಂಡ್ ಬಿದ್ದು.
ನೀವು ಇರೋದ ಕಿಸ್ಗಾಲ ಅದಿರಿ, ಮತ್ತೆ ಕಿಸ್ಗಾಲ ಹಾಕೊಂಡು ಬಿಡ್ತೀರಿ. ಹೆಂಗ್ ಮಾಡಿದೀನ್ರಿ?
ಭಾರಿ ಮಾಡಿ ಬಿಡು ಮರೆ.
ಸ್ಟೆಪ್ ಹೆಂಗ್ ಅದಾವ್ರಿ?
ಸ್ಟೆಪ್ ಇನ್ನೊಂದು ಇನ್ನೊಂದು.
ಸತ್ ಹೋಗ್ತೀನಿ ಬಿಡು ಮಾರ, ಫಸ್ಟ್ ಟೈಮ್ ಡ್ಯಾನ್ಸ್ ಮಾಡೋದು ಕಾಲ್ ಮೇಲೆ ಆಗುತ್ತೆ.
ಪೇಮೆಂಟ್ ಬೇಕಲ್ಲ ನಿನಗೆ?
ಏನೋ ಅಂತಾರಲ್ಲ,
ಏನೋ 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 ಏನೋ.
ಅದೇನೋ ಅಂತಾರಲ್ಲ, ಭಾಗ್ಯಶರಣ ಕರೆದು ಏನೋ ಅಂದ್ಬಿಟ್ನಿ ಅಂತ. ಈಗ ಗ್ವಾಡ್ಯಾಗಿನ್ ತಗೊಂಡು.
ಏ, ನಮ್ಮ ಭಾಗೇಶನ ಭಾಳ ಇಷ್ಟಪಡಕತ್ತಾನ.
ಯಾವುದು?
ಒಂದ್ ಯಾವ್ದೋ ಸಾಂಗ್ ಇಷ್ಟಪಡಕತ್ತಂತ.
ನನಗೆ ಜಗತ್ನ ಯಾವ ಹುಡುಗಿನೂ ಇಷ್ಟಪಡಲಿಲ್ಲ ಅಂದ್ರೆ ಭಾಗ್ಯಶರಣ ಇಷ್ಟಪಟ್ಟರೆ ಹೊಡ್ರ ಚಪ್ಪಾಳೆ. ಲವ್ you to ಅಣ್ಣ.
ನೀವು ನೀವು ಲವ್ ಮಾಡ್ತೀರಿ?
ಹೌದು.
ಜಗತ್ ಹೆಂಗೂ ಬದಲತ್ತ.
ಗೊತ್ತಿಲ್ಲ ನಿನಗಿನ.
ರೊಚ್ಚಿಗಿದ್ದಾರ ಇಬ್ರು.